ನೀವು ಎಷ್ಟೊಂದು ಸಮಯ ಇತರರ ಅನುಮೋದನೆಗಾಗಿ ಕಾಯುತ್ತಿದ್ದೀರಿ? ಅವರು ಹೌದು ಅಂದ ಮೇಲೆ ಮಾತ್ರ ನಿಮ್ಮ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೀರಾ? ಈ ಅನುಮೋದನೆ ಹುಡುಕುವ ಹುಚ್ಚು ನಿಮ್ಮ ಶಕ್ತಿ ಹೀರುತ್ತಿದೆ. ನಿಮ್ಮ ಆತ್ಮವಿಶ್ವಾಸ ಕೊಲ್ಲುತ್ತಿದೆ. ಇತರರ ಮನೆಯಲ್ಲಿ ನಿಮ್ಮ ಖುಷಿಯನ್ನು ಇಟ್ಟುಕೊಂಡಿದ್ದೀರಿ. ಮತ್ತು ಅವರಿಗೆ ಯಾವಾಗ ಬೇಕು ಆಗ ನಿಮ್ಮನ್ನು ಮೆಚ್ಚಿಸುವುದೂ ಇಲ್ಲ. ಇದು ಸಂಪೂರ್ಣ ವ್ಯರ್ಥ. ಇದು ಮೂರ್ಖತನ. ಇದು ನಿಮ್ಮ ಜೀವನವನ್ನು ನಾಶ ಮಾಡುತ್ತಿದೆ. ನಿಮ್ಮ ಸ್ವಂತ ಅನುಮೋದನೆಯೇ ಸಾಕು. ನೀವೇ ನಿಮ್ಮ ಪ್ರಮುಖ ಸಾಕ್ಷಿ. ಇತರರ ಅಭಿಪ್ರಾಯ ಬೇಡ. ಮೊದಲು ನಿಮ್ಮ ಮೌಲ್ಯಗಳನ್ನು ಸ್ಪಷ್ಟವಾಗಿ ಬರೆಯಿರಿ. ನಿಮಗೆ ನಿಜವಾಗಿ ಮುಖ್ಯವಾದುದೇನು? ಇತರರು ಹೇಳಿದ್ದಲ್ಲ, ನಿಮ್ಮ ಹೃದಯ ಹೇಳುವುದು. ಎರಡನೆಯದಾಗಿ, ಇತರರ ಸಲಹೆಗೆ ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ. ಎಂಟು ಗಂಟೆ ಯೋಚಿಸಿ. ಆಮೇಲೆ ನಿರ್ಧಾರ ತೆಗೆದುಕೊಳ್ಳಿ. ಮೂರನೆಯದಾಗಿ, ಸಣ್ಣ ಸಣ್ಣ ಸ್ವತಂತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಇಂದೇ ಪ್ರಾರಂಭಿಸಿ. ಏನು ತಿನ್ನಬೇಕು, ಎಲ್ಲಿ ಹೋಗಬೇಕು, ಇವುಗಳಲ್ಲಿ ಅಭ್ಯಾಸ ಮಾಡಿ. ನಾಲ್ಕನೆಯದಾಗಿ, ಇತರರು ಅಸಮಾಧಾನ ಪಡುವುದನ್ನು ಸಹಿಸಲು ಕಲಿಯಿರಿ. ಅವರ ಕೋಪ ನಿಮ್ಮ ಸಮಸ್ಯೆ ಅಲ್ಲ. ನೋಡಿ, ನಿಮ್ಮ ಮಿದುಳು ಈ ಅನುಮೋದನೆ ಹುಡುಕುವುದನ್ನು ಒಂದು ಸುರಕ್ಷತೆ ಎಂದು ಭಾವಿಸುತ್ತದೆ. ಆದರೆ ಇದು ತಪ್ಪು. ಇದು ನಿಮ್ಮನ್ನು ದುರ್ಬಲ ಮಾಡುತ್ತದೆ. ಪ್ರತಿ ಬಾರಿ ನೀವು ಸ್ವತಂತ್ರ ನಿರ್ಧಾರ ತೆಗೆದುಕೊಂಡಾಗ ನಿಮ್ಮ ಮಿದುಳಿನಲ್ಲಿ ಹೊಸ ಮಾರ್ಗಗಳು ರೂಪುಗೊಳ್ಳುತ್ತವೆ. ನೀವು ಬಲಶಾಲಿಯಾಗುತ್ತೀರಿ. ಸತತ ಅಭ್ಯಾಸದಿಂದ ಈ ಶಕ್ತಿ ಬೆಳೆಯುತ್ತದೆ. ಇದೆಲ್ಲ ನಿಮ್ಮ ಕೈಯಲ್ಲಿದೆ. ಯಾರೂ ನಿಮಗೆ ಅನುಮತಿ ಕೊಡಬೇಕಾಗಿಲ್ಲ. ನೀವೇ ನಿಮ್ಮ ಅಧಿಕಾರ. ಇಂದೇ ಪ್ರಾರಂಭಿಸಿ. ಇನ್ನು ಒಂದು ದಿನ ಕೂಡ ಇತರರ ಅನುಮೋದನೆಗಾಗಿ ಕಾಯಬೇಡಿ.